ಪ್ರಥಮ PUC ರಾಜ್ಯಶಾಸ್ತ್ರ ವಿಷಯದ ಅಧ್ಯಾಯ 7 ಕಾರ್ಯಾಂಗ. ಇದರಲ್ಲಿ ಈಗಾಗಲೇ ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿಗಳ ಬಗ್ಗೆ ನಾವು ಈಗಾಗಲೇ ಚರ್ಚೆಯನ್ನು ನಡೆಸಿದ್ದೇವೆ. ಈಗ ಬರ್ತಾ ಇರ್ತಕ್ಕಂಥದ್ದು ಪ್ರಧಾನ ಮಂತ್ರಿಗಳು. ನಮ್ಮ ಭಾರತದಲ್ಲಿ ಸಂಸದೀಯ ಮಾದರಿಯ ಸರ್ಕಾರವನ್ನು ಹೊಂದಿದ್ದೇವೆ. ಈ ಸಂಸದೀಯ ಮಾದರಿಯ ವ್ಯವಸ್ಥೆಯಲ್ಲಿ ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾವಣೆಯನ್ನು ಮಾಡುತ್ತದೆ. ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತದೆ. ಕಾರ್ಯಾಂಗವು ಶಾಸಕಾಂಗಕ್ಕೆ ಅಧೀನ. ಇಂಥ ಒಂದು ವ್ಯವಸ್ಥೆಯನ್ನು ಹೊಂದಿರುವಲ್ಲಿ ಎರಡು ರೀತಿ ಕಾರ್ಯಾಂಗದ ಮುಖ್ಯಸ್ಥರನ್ನು ನಾವು ಹೊಂದಿದ್ದೇವೆ. ಒಂದು ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು, ಮತ್ತೊಂದು ನೈಜ ಕಾರ್ಯಾಂಗದ ಮುಖ್ಯಸ್ಥರು. ನಾಮಮಾತ್ರ ಮತ್ತು ನೈಜ ಅಂತಕ್ಕಂಥ ಎರಡೆರಡು ಕಾರ್ಯಾಂಗಗಳು ಇಲ್ಲಿ ಇರ್ತವೆ. ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು ರಾಷ್ಟ್ರಪತಿಗಳಾದರೆ, ನೈಜ ಕಾರ್ಯಾಂಗದ ಮುಖ್ಯಸ್ಥರು ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಆಗಿರ್ತದೆ. ನಾಮಮಾತ್ರ ಕಾರ್ಯಾಂಗದ ಕಾರ್ಯಾಂಗದ ಎಲ್ಲ ಅಧಿಕಾರಗಳನ್ನು ತಾನೇ ಹೊಂದಿದ್ರೂ ಕೂಡ ನಾಮಮಾತ್ರ ಕಾರ್ಯಾಂಗದ ಹೆಸರಿನಲ್ಲಿ ಆ ಅಧಿಕಾರಗಳನ್ನು ನೈಜ ಕಾರ್ಯಾಂಗವಾಗಿರುವ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲವು ಚಲಾವಣೆಯನ್ನು ಮಾಡುತ್ತದೆ. ಆ ಕಾರಣಕ್ಕೋಸ್ಕರನೇ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲವನ್ನು ನೈಜ ಕಾರ್ಯಾಂಗ, ನಿಜವಾಗಿಯೂ ಕಾರ್ಯಾಂಗದ ಅಧಿಕಾರಗಳನ್ನು ಚಲಾವಣೆ ಮಾಡ್ತಕ್ಕಂಥ ಒಂದು ಅಂಗ ಅದು ನೈಜ ಕಾರ್ಯಾಂಗ. ಇನ್ನು ಸಂವಿಧಾನವು ಪ್ರಧಾನಮಂತ್ರಿಗಳ ಪಾತ್ರದ ಬಗ್ಗೆ ಏನೂ ಹೇಳಿಲ್ಲ. ಆದರೆ ಪ್ರಧಾನಮಂತ್ರಿಗಳ ಕಾರ್ಯವೈಖರಿಯನ್ನು ಗಮನಿಸಿದಾಗ ಅವರ ಸ್ಥಾನಕ್ಕೆ ಇರುವ ಘನತೆ ಮತ್ತು ಗೌರವ ಮತ್ತು ಅಧಿಕಾರ ಎಂಥದ್ದು ಅನ್ನೋದು ತಿಳಿತದೆ. ಪ್ರಧಾನಮಂತ್ರಿ ಬಹಳಷ್ಟು ಹೆಚ್ಚು ಅಧಿಕಾರವನ್ನು ಹೊಂದಿರತಕ್ಕಂಥ ಹುದ್ದೆ. ಭಾರತದಲ್ಲಿ ಪ್ರಧಾನಮಂತ್ರಿಗಳ ಸ್ಥಾನ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಇವರು ಮಂತ್ರಿಮಂಡಲದ ಮುಖ್ಯಸ್ಥರಾಗಿ, ಸಂಸತ್ತಿನ ನಾಯಕರಾಗಿ, ರಾಷ್ಟ್ರದ ನಾಯಕರಾಗಿ, ರಾಷ್ಟ್ರಪತಿಗಳ ಎಲ್ಲ ಕಾರ್ಯಗಳನ್ನು ವಾಸ್ತವವಾಗಿ ನಿಭಾಯಿಸುವ ಹುದ್ದೆ ಪ್ರಧಾನಮಂತ್ರಿಗಳ ಹುದ್ದೆ. ಇನ್ನು ಇವರನ್ನು ಯಾವ ರೀತಿ ನೇಮಕ ಮಾಡಲಾಗ್ತದೆ?
ಸಂವಿಧಾನದ 75ನೆಯ ವಿಧಿ ಪ್ರಕಾರ ಭಾರತದ ಪ್ರಧಾನಮಂತ್ರಿಗಳನ್ನು ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಇನ್ನು ರಾಷ್ಟ್ರಪತಿಗಳು ಆ ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ಮಂತ್ರಿಮಂಡಲವನ್ನು ನೇಮಕ ಮಾಡ್ತಾರೆ, ಮಂತ್ರಿಮಂಡಲಕ್ಕೆ ಸದಸ್ಯರನ್ನು ನೇಮಕ ಮಾಡ್ತಾರೆ. ಹಾಗಿದ್ರೆ ಯಾರನ್ನು ಬೇಕಾದರೂ ಪ್ರಧಾನಮಂತ್ರಿಗಳನ್ನಾಗಿ ನೇಮಕ ಮಾಡಬಹುದೇ? ಇಲ್ಲ. ಸಾರ್ವತ್ರಿಕ ಚುನಾವಣೆಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಪಡೆದಿರುವ ರಾಜಕೀಯ ಪಕ್ಷದ ನಾಯಕನನ್ನು ಪ್ರಧಾನಮಂತ್ರಿಗಳೆಂದು ನೇಮಕ ಮಾಡಲಾಗುತ್ತದೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಫಲಿತಾಂಶ ಬಂದಾದ ಮೇಲೆ ಯಾವ ರಾಜಕೀಯ ಪಕ್ಷ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನು ಪಡಿತದೆಯೋ ಆ ಹೆಚ್ಚಿನ ಸ್ಥಾನಗಳನ್ನು ಪಡಿತಕ್ಕಂಥ ರಾಜಕೀಯ ಪಕ್ಷದ ನಾಯಕನನ್ನು ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗಳೆಂದು ನೇಮಕ ಮಾಡ್ತಾರೆ. ಒಂದು ವೇಳೆ ಯಾವುದೇ ಪಕ್ಷ ನಿಚ್ಚಳವಾದಂಥ ಸ್ಪಷ್ಟ ಬಹುಮತವನ್ನು ಹೊಂದಿಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಕೂಡ ಇದ್ದಿದ್ದರಲ್ಲಿಯೇ ಹೆಚ್ಚು ಸ್ಥಾನಗಳನ್ನು ಪಡೆದಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ ಯಾವುದಿದೆಯೋ ಆ ರಾಜಕೀಯ ಪಕ್ಷದ ನಾಯಕನನ್ನು ಪ್ರಧಾನಮಂತ್ರಿ ಎಂದು ನೇಮಕ ಮಾಡ್ತಕ್ಕಂಥ ಕೆಲಸವನ್ನು ರಾಷ್ಟ್ರಪತಿಗಳು ಮಾಡ್ತಾರೆ. ಇನ್ನು ಅತ್ಯಂತ ಹೆಚ್ಚು ಸ್ಥಾನ ಗಳಿಸಿದ ಪಕ್ಷದ ನಾಯಕನನ್ನು ಕರೆದು ಸರ್ಕಾರವನ್ನು ರಚಿಸುವಂತೆ ಹೇಳಬಹುದು ಮತ್ತು ಲೋಕಸಭೆಯಲ್ಲಿ ಬಹುಮತವನ್ನು ಸಾಬೀತುಪಡಿಸುವಂತೆ ಕೇಳಬಹುದು. ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಕ್ಕಂಥವರು ಸಂಸತ್ತಿನ ಉಭಯ ಸದನಗಳಾಗಿರ್ತಕ್ಕಂಥ ಲೋಕಸಭೆ ಇಲ್ಲ ರಾಜ್ಯಸಭೆ, ಇವೆರಡು ಸದನಗಳಲ್ಲಿ ಯಾವುದಾದರೂ ಒಂದು ಸದನದ ಸದಸ್ಯರಾಗಿರಲೇಬೇಕು. ಇಲ್ಲವೇ ಲೋಕಸಭೆಯ ಸದಸ್ಯರಾಗಿರಬೇಕು, ಇಲ್ಲವೇ ರಾಜ್ಯಸಭೆಯ ಸದಸ್ಯರಾಗಿರಬೇಕು. ಒಂದು ವೇಳೆ ಎರಡೂ ಸದನದ ಸದಸ್ಯರಲ್ಲದವರನ್ನು ಪ್ರಧಾನಮಂತ್ರಿಯನ್ನಾಗಿ ನೇಮಕ ಮಾಡಿದಲ್ಲಿ ಪ್ರಧಾನಮಂತ್ರಿಯು ನೇಮಕಗೊಂಡ 6 ತಿಂಗಳುಗಳ ಒಳಗಾಗಿ ಉಭಯ ಸದನಗಳಲ್ಲಿ ಯಾವುದಾದರೊಂದು ಸದನದ ಸದಸ್ಯತ್ವವನ್ನು ಪಡಿಬೇಕು. ಉಭಯ ಸದನಗಳಲ್ಲಿ ಯಾವುದಾದರೊಂದು ಸದನದ ಸದಸ್ಯತ್ವವನ್ನು ಆತ ಪಡಿಲೇಬೇಕಾಗಿರ್ತದೆ. ಇಲ್ಲವಾದರೆ ಪ್ರಧಾನಮಂತ್ರಿಯ ಸ್ಥಾನವನ್ನು ತೆರವುಗೊಳಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಪ್ರಧಾನಮಂತ್ರಿಯ ಸ್ಥಾನವನ್ನು ತೆರವುಗೊಳಿಸಬೇಕಾಗ್ತದೆ. ಇತಿಹಾಸದಲ್ಲಿ ಇಂಥ ಪ್ರಕರಣಗಳು ನಡೆದಿದ್ದಾವೆ.
ದಿವಂಗತ ಪ್ರಧಾನಮಂತ್ರಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿ ನೇಮಕಗೊಂಡಾಗ ಸಂಸತ್ತಿನ ಉಭಯ ಸದನಗಳ ಯಾವುದೇ ಸದನದ ಸದಸ್ಯರಾಗಿರಲಿಲ್ಲ. ನಂತರ ಚಿಕ್ಕಮಗಳೂರು ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ಲೋಕಸಭೆಯ ಸದಸ್ಯತ್ವವನ್ನು ಪಡೆದರು. ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಉಭಯ ಸದನಗಳ ಯಾವುದೇ ಸದನದ ಸದಸ್ಯರಾಗಿರಲಿಲ್ಲ. 6 ತಿಂಗಳೊಳಗಾಗಿ ಪಡೆದರು. ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಲೋಕಸಭೆಯ ಇಲ್ಲವೇ ರಾಜ್ಯಸಭೆಯ ಸದಸ್ಯರಾಗಿರಲಿಲ್ಲ. ನೇಮಕಗೊಂಡ 6 ತಿಂಗಳುಗಳ ಒಳಗಾಗಿ ರಾಜ್ಯಸಭೆಯ ಸದಸ್ಯತ್ವವನ್ನು ಪಡೆದರು. ಲೋಕಸಭೆಯಿಂದಲೇ ಆಯ್ಕೆಯಾಗಿರತಕ್ಕಂಥ ವ್ಯಕ್ತಿಯನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕು ಎನ್ನುವುದು ವಾಡಿಕೆ ಇದ್ದರೂ ಕೂಡ ರಾಜ್ಯಸಭೆಯ ಸದಸ್ಯರನ್ನು ಪ್ರಧಾನಮಂತ್ರಿಗಳೆಂದು ನೇಮಕ ಮಾಡ್ತಕ್ಕಂಥದ್ದು ಕೂಡ ನಡೆದಿದೆ. ಡಾಕ್ಟರ್ ಮನಮೋಹನ್ ಸಿಂಗ್ ರವರನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡಿದ್ದು ರಾಜ್ಯಸಭೆಯ ಸದಸ್ಯರಾಗಿದ್ದಂಥ ಮನಮೋಹನ್ ಸಿಂಗ್ ರವರನ್ನು, ಡಾಕ್ಟರ್ ಮನಮೋಹನ್ ಸಿಂಗ್ ರವರನ್ನು. ಹೀಗೆ ಪ್ರಧಾನಮಂತ್ರಿ ಬಹುಮತ ಪಡೆದ ಪಕ್ಷದ ವಿಶ್ವಾಸವನ್ನು ಹೊಂದಿರುವವರೆಗೂ ಕೂಡ ಅಧಿಕಾರದಲ್ಲಿ ಇರ್ತಾರೆ. ಇವರ ಅಧಿಕಾರದ ಅವಧಿ ಗರಿಷ್ಠ ಪಕ್ಷ 5 ವರ್ಷಗಳು. ಆದರೆ 5 ವರ್ಷ ಸಂಪೂರ್ಣವಾಗಿ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. 5 ವರ್ಷಗಳ ಕಾಲ ಲೋಕಸಭೆಯಲ್ಲಿ ವಿಶ್ವಾಸವನ್ನು ಹೊಂದಿದ್ದರೆ, ಲೋಕಸಭೆಯ ವಿಶ್ವಾಸಮತವನ್ನು ಪಡೆದಿದ್ದರೆ ಆತ ಏನಾಗಿರ್ತಾರೆ? ಪ್ರಧಾನಮಂತ್ರಿಗಳಾಗಿರ್ತಾರೆ. ನಡುವೆಗೆ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸುವ ಮುಖಾಂತರ ಪ್ರಧಾನಮಂತ್ರಿಗಳನ್ನು ಅಧಿಕಾರದಿಂದ ಕೆಳಗಿಳಿಸಬಹುದು. ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸುವ ಮುಖಾಂತರ ಲೋಕಸಭೆಯಲ್ಲಿ ಅವರನ್ನು ಯಾವುದರಿಂದ ಪ್ರಧಾನಮಂತ್ರಿಯ ಹುದ್ದೆಯಿಂದ ಕೆಳಗಿಳಿಸಬಹುದಾಗಿದೆ. ಇನ್ನು ಇವರ ವೇತನ ಮತ್ತು ಇತರೆ ಭತ್ಯೆ ಸೌಲಭ್ಯಗಳನ್ನು ಶಾಸಕಾಂಗ ಕಾಲಕಾಲಕ್ಕೆ ಆಯಾ ಕಾಲಕ್ಕೆ ಹೊಂದಿಕೊಳ್ಳುವಂತೆ ಅದನ್ನು ಮಾರ್ಪಾಟು ಮಾಡ್ತಾ ಇರ್ತದೆ. ಇಷ್ಟು ಪ್ರಧಾನಮಂತ್ರಿ ಯಾವ ರೀತಿ ನೇಮಕ ಆಗ್ತಾರೆ ಅನ್ನೋ ವಿಷಯದ ಬಗ್ಗೆ. ಇನ್ನು ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಪ್ರಧಾನಮಂತ್ರಿ ಸರ್ಕಾರದ ಮುಖ್ಯಸ್ಥರು, ರಾಷ್ಟ್ರಪತಿಗಳ ಸಲಹೆಗಾರನು, ಮಂತ್ರಿಮಂಡಲದ ಮುಖ್ಯಸ್ಥರು, ಸಂಸತ್ತಿನ ನಾಯಕರು, ರಾಷ್ಟ್ರದ ನಾಯಕರು, ಭಾರತ ಸರ್ಕಾರದ ಕಾರ್ಯಾಂಗೀಯ ಕಾರ್ಯಗಳನ್ನು ವಾಸ್ತವವಾಗಿ ನಿರ್ವಹಿಸುವ ಕಾರ್ಯಾಂಗದ ಎಲ್ಲ ಕಾರ್ಯಗಳನ್ನು, ಭಾರತದ ಕಾರ್ಯಾಂಗದ ಎಲ್ಲ ಕಾರ್ಯಗಳನ್ನು ವಾಸ್ತವವಾಗಿ ನಿರ್ವಹಿಸ್ತಕ್ಕಂಥ ವ್ಯಕ್ತಿ ಮತ್ತು ಹುದ್ದೆ ಪ್ರಧಾನಮಂತ್ರಿಯದ್ದು. ಅದರಲ್ಲಿ ಎಷ್ಟು ಕಾರ್ಯಗಳನ್ನು ನಿರ್ವಹಿಸ್ತಾರೆ ಅನ್ನೋದು ಇಲ್ಲೊಂದು ಪಟ್ಟಿ ಇದೆ. ಮಂತ್ರಿಮಂಡಲದ ರಚನೆ, ಮಂತ್ರಿಮಂಡಲದ ಮೇಲೆ ನಿಯಂತ್ರಣ, ಮಂತ್ರಿಮಂಡಲದ ನಾಯಕ, ರಾಷ್ಟ್ರಪತಿ ಮತ್ತು ಕ್ಯಾಬಿನೆಟ್ನ ನಡುವೆ ಸೇತುವೆ, ಸಂಸತ್ತಿನ ನಾಯಕ, ರಾಷ್ಟ್ರದ ನಾಯಕ, ನೇಮಕಾತಿ ಅಧಿಕಾರಗಳು, ಇತರೆ ಅಧಿಕಾರಗಳು ಅಂತೇಳಿ 8 ರೀತಿಯ ಅಧಿಕಾರಗಳನ್ನು ಇವರು ಚಲಾವಣೆ ಮಾಡ್ತಾರೆ.
ಒಂದೊಂದನ್ನಾಗಿ ಈಗ ನೋಡಿಬಿಡೋಣ. ಮಂತ್ರಿಮಂಡಲದ ರಚನೆ. ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿ ನೇಮಕಗೊಂಡ ಕೂಡಲೇ ಆಡಳಿತದಲ್ಲಿ ತನಗೆ ಸಹಾಯವಾಗಲೆಂದು ಮಂತ್ರಿಮಂಡಲ ಅಥವಾ ಸಚಿವ ಸಂಪುಟ ಅಥವಾ ಕ್ಯಾಬಿನೆಟ್ ಅನ್ನು ರಚನೆ ಮಾಡಿಕೊಳ್ತಾರೆ. ಪ್ರಧಾನಮಂತ್ರಿಗಳು ಮಂತ್ರಿವರ್ಗದ ಸದಸ್ಯರನ್ನು ಆಯ್ಕೆ ಮಾಡಿಕೊಂಡು ಒಂದು ಪಟ್ಟಿಯನ್ನು ತಯಾರಿಸಿ ಅದನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತಾರೆ. ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಯು ಸೂಚಿಸಿರುವ ವ್ಯಕ್ತಿಯನ್ನು ಕೇಂದ್ರ ಮಂತ್ರಿಮಂಡಲಕ್ಕೆ ಸದಸ್ಯರನ್ನಾಗಿ ನೇಮಕ ಮಾಡುತ್ತಾರೆ ಮತ್ತು ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ. ಮಂತ್ರಿಮಂಡಲಕ್ಕೆ ಸದಸ್ಯರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಮಂತ್ರಿಮಂಡಲಕ್ಕೆ ಸದಸ್ಯರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ತನ್ನದೇ ರಾಜಕೀಯ ಪಕ್ಷದವರಾಗಿರುವ ಹಿರಿಯ, ಆಡಳಿತದಲ್ಲಿ ನುರಿತವರಾದ, ಜನರ ಜೊತೆಗೆ ನಿಕಟವಾದ ಸಂಬಂಧಗಳನ್ನು ಹೊಂದಿರುವ, ಸುದೀರ್ಘಕಾಲದ ಆಡಳಿತದ ಅನುಭವವನ್ನು ಹೊಂದಿರುವ, ಉತ್ತಮ ಸಂಸದೀಯ ಪಟುವಾಗಿರುವ ವ್ಯಕ್ತಿಯನ್ನು ಆರಿಸಿಕೊಳ್ತಕ್ಕಂಥದ್ದು ವಾಡಿಕೆ. ಇನ್ನು ಲೋಕಸಭೆಯಿಂದನೇ ಮಂತ್ರಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಏನಿಲ್ಲ. ರಾಜ್ಯಸಭೆಯ ಸದಸ್ಯರಾಗಿದ್ದರೂ ಕೂಡ ಅರ್ಹತೆಯನ್ನು ಹೊಂದಿರತಕ್ಕಂಥವರಾಗಿದ್ದರೆ, ಪ್ರಧಾನಮಂತ್ರಿಯ ವಿಶ್ವಾಸವನ್ನು ಹೊಂದಿರತಕ್ಕಂಥವರಾಗಿದ್ದರೆ ರಾಜ್ಯಸಭೆಯ ಸದಸ್ಯರನ್ನು ಕೂಡ ಕೇಂದ್ರ ಮಂತ್ರಿಮಂಡಲಕ್ಕೆ ಸದಸ್ಯರನ್ನಾಗಿ ಮಾಡಿಕೊಳ್ಳಬಹುದಾಗಿದೆ. ಎರಡನೇ ಕೆಲಸ, ಮಂತ್ರಿಮಂಡಲದ ಮೇಲೆ ನಿಯಂತ್ರಣ. ಮಂತ್ರಿಮಂಡಲವನ್ನು ರಚನೆ ಮಾಡಿಕೊಂಡ ಕೂಡಲೇ ಪ್ರಧಾನಮಂತ್ರಿಯಾಗಿರ್ತಕ್ಕಂಥವರು ಒಬ್ಬೊಬ್ಬ ಮಂತ್ರಿಗೆ ಒಂದೊಂದು ಸ್ವತಂತ್ರ ಖಾತೆಯನ್ನು ಹಂಚಿಕೆಯನ್ನು ಮಾಡ್ತಾರೆ. ಗೃಹ ಖಾತೆಯನ್ನು ಯಾರಿಗೆ ಕೊಡಬೇಕು, ಕಂದಾಯ ಖಾತೆಯನ್ನು ಯಾರಿಗೆ ಕೊಡಬೇಕು, ಹಣಕಾಸಿನ ಖಾತೆಯನ್ನು ಯಾರಿಗೆ ಕೊಡಬೇಕು, ಮಾನವ ಸಂಪನ್ಮೂಲವನ್ನು ಯಾರಿಗೆ ಕೊಡಬೇಕು, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಖಾತೆಯನ್ನು ಯಾರಿಗೆ ಕೊಡಬೇಕು, ಈ ರೀತಿ ಪ್ರಧಾನಮಂತ್ರಿಯೇ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಒಬ್ಬೊಬ್ಬರಿಗೆ ಒಂದೊಂದು ಖಾತೆಯನ್ನು ಹಂಚಿಕೆ ಮಾಡ್ತಾರೆ. ಹಂಚಿಕೆಯನ್ನು ಮಾಡಿ ಅದಾದ ಮೇಲೆ ಯಾವುದೇ ಒಬ್ಬ ಮಂತ್ರಿಯು ತನ್ನ ಸಚಿವಾಲಯವನ್ನು, ತನಗೆ ನೀಡಿರ್ತಕ್ಕಂಥ ಆ ಸಚಿವಾಲಯ, ತನಗೆ ನೀಡಿರ್ತಕ್ಕಂಥ ಆ ಖಾತೆ, ತನಗೆ ನೀಡಿರ್ತಕ್ಕಂಥ ಆ ಇಲಾಖೆಯನ್ನು ನಿಭಾಯಿಸುವಲ್ಲಿ ವಿಫಲನಾಗಿದ್ದರೆ ಅಥವಾ ಸರಿಯಾದ ರೀತಿಯಲ್ಲಿ ನಿಭಾಯಿಸದೇ ಇದ್ದರೆ ಸರಿಯಾಗಿ ನಿಭಾಯಿಸುವಂತೆ ನಿರ್ದೇಶನಗಳನ್ನು ನೀಡುವ, ನೀನು ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ದೀರಿ, ಈ ತಪ್ಪುಗಳನ್ನು ಮಾಡಬೇಡ್ರಿ, ಈ ರೀತಿ ಅದನ್ನು ಕೆಲಸಗಳನ್ನು ನಿರ್ವಹಿಸ್ಕೊಂಡು ಹೋಗ್ರಿ ಅಂತೇಳಿ ನಿರ್ದೇಶನಗಳನ್ನು ನೀಡ್ತಕ್ಕಂಥ, ಸಲಹೆಗಳನ್ನು ನೀಡ್ತಕ್ಕಂಥ ಕೆಲಸವನ್ನು ಪ್ರಧಾನಮಂತ್ರಿ ಮಾಡ್ತಾರೆ. ಅದಾದ ಮೇಲೂ ಕೂಡ ಆ ಮಂತ್ರಿಯು ಸರಿಯಾಗಿ ಆ ಖಾತೆಯನ್ನು ನಿರ್ವಹಿಸುತ್ತಿಲ್ಲವೆಂದು ಗೊತ್ತಾದರೆ ಖಾತೆಗಳ ಮರುಹಂಚಿಕೆಯನ್ನು ಮಾಡುವ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ನಿಟ್ಟಿನಲ್ಲಿ ಕಂದಾಯ ಖಾತೆಯನ್ನು ನೋಡಿಕೊಂಡು ಹೋಗ್ತಾ ಇರ್ತಕ್ಕಂಥ ಮಂತ್ರಿಯು ವಿದೇಶಾಂಗ ವ್ಯವಹಾರಗಳನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅನಿಸಿದ್ರೆ, ಮಾನವ ಸಂಪನ್ಮೂಲ ಖಾತೆಯನ್ನು ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ಹಣಕಾಸನ್ನು ಚೆನ್ನಾಗಿ ನಿಭಾಯಿಸ್ತಾರೆ ಅನಿಸಿದ್ರೆ, ಆ ಖಾತೆಗಳನ್ನು ಬದಲಾವಣೆ ಮಾಡಿಕೊಡುವ, ಮಂತ್ರಿಮಂಡಲವನ್ನು ಪುನರ್ರಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚೆನ್ನಾಗಿ ಕೆಲಸವನ್ನು ಮಾಡ್ತಕ್ಕಂಥವರು ಇದ್ದರೆ ಅವರನ್ನು ಉಳಿಸಿಕೊಂಡು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರತಕ್ಕಂಥ ಮಂತ್ರಿಗಳನ್ನು ಮಂತ್ರಿಮಂಡಲದಿಂದ ಕೈ ಬಿಡಬಹುದು. ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿರ್ತಕ್ಕಂಥ ಯಾರನ್ನಾದರೂ ಹೊಸದಾಗಿ ಮಂತ್ರಿಮಂಡಲಕ್ಕೆ ಸೇರಿಸಿಕೊಳ್ಳಲು ಕೂಡ ಬಹುದು. ಈ ಎಲ್ಲ ಅಧಿಕಾರಗಳನ್ನು ಪ್ರಧಾನಮಂತ್ರಿ ಚಲಾವಣೆ ಮಾಡ್ತಾರೆ. ಒಟ್ಟಾರೆಯಾಗಿ ಮಂತ್ರಿಮಂಡಲದ ರಚನೆಯನ್ನು ಮಾಡಿಕೊಂಡು ಪ್ರತಿಯೊಬ್ಬ ಮಂತ್ರಿಗೆ ಒಂದೊಂದು ಖಾತೆಯನ್ನು ಹಂಚಿಕೆ ಮಾಡಿಕೊಟ್ಟು ಅಲ್ಲಿ ಸರಿಯಾದ ರೀತಿಯ ಕಾರ್ಯನಿರ್ವಹಣೆ ಆಗದೇ ಇದ್ದರೆ ಖಾತೆಗಳ ಮರು ಹಂಚಿಕೆಯನ್ನು ಮಾಡಿ ಮಂತ್ರಿಮಂಡಲವನ್ನು ಪುನರ್ರಚನೆಯನ್ನು ಮಾಡ್ತಕ್ಕಂಥ ಅಧಿಕಾರ ಪ್ರಧಾನಮಂತ್ರಿಗೆ ಇರ್ತದೆ. ಇನ್ನು ಮಂತ್ರಿಮಂಡಲದ ನಾಯಕನಾಗಿ ಪ್ರಧಾನಮಂತ್ರಿಗಳು ಮಂತ್ರಿಮಂಡಲದ ಅಧ್ಯಕ್ಷರು, ಅವರೇ ರಚನೆ ಮಾಡಿರ್ತಕ್ಕಂಥದ್ದು ಮಂತ್ರಿಮಂಡಲ, ಆತನೇ ಅದರ ನಾಯಕನು. ಕ್ಯಾಬಿನೆಟ್ನ ಸಭೆಯನ್ನು ಕರೆಯುವ ಅಧಿಕಾರವನ್ನು ಆತ ಹೊಂದಿರ್ತಾರೆ. ಕ್ಯಾಬಿನೆಟ್ಟಿನಲ್ಲಿ ತೆಗೆದುಕೊಳ್ತಕ್ಕಂಥ ಎಲ್ಲ ನಿರ್ಣಯಗಳನ್ನು ಪ್ರಧಾನಮಂತ್ರಿಯ ನೇತೃತ್ವದಲ್ಲಿ ತೆಗೆದುಕೊಳ್ಳಲಾಗ್ತದೆ. ಒಂದಿಡೀ ಮಂತ್ರಿಮಂಡಲದ ಸಭೆಯನ್ನು ಕರೆಯುವ, ಆ ಸಭೆಯಲ್ಲಿ ತೆಗೆದುಕೊಳ್ತಕ್ಕಂಥ ಎಲ್ಲ ನಿರ್ಣಯಗಳು ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ತಕ್ಕಂಥ ಎಲ್ಲ ನಿರ್ಣಯಗಳು ಪ್ರಧಾನಮಂತ್ರಿಯ ನಿಗಾದಲ್ಲಿ, ಪ್ರಧಾನಮಂತ್ರಿಯ ಸುಪರ್ದಿಯಲ್ಲಿ ತೆಗೆದುಕೊಂಡಂಥ ತೀರ್ಮಾನಗಳು ಆಗಿರ್ತವೆ. ಇನ್ನು ಮಂತ್ರಿಮಂಡಲದ ಎಲ್ಲ ಮಂತ್ರಾಲಯಗಳ ಕಾರ್ಯಗಳನ್ನು ಸಮನ್ವಯಗೊಳಿಸುವ ಹೊಣೆಗಾರಿಕೆ, ಎಲ್ಲ ಮಂತ್ರಿಮಂಡಲದ ಎಲ್ಲ ಸದಸ್ಯರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗಿ ಅವರನ್ನೆಲ್ಲರನ್ನು ಸಮನ್ವಯಗೊಳಿಸ್ತಕ್ಕಂಥ, ಎಲ್ಲ ಕಾರ್ಯಗಳನ್ನು ಸಮನ್ವಯಗೊಳಿಸ್ತಕ್ಕಂಥ ಮತ್ತು ಯಾವುದೇ ಭಿನ್ನಾಭಿಪ್ರಾಯಗಳು ಇದ್ದರೆ ಮಂತ್ರಿಗಳ ನಡುವೆ, ಯಾವುದೇ ಭಿನ್ನಾಭಿಪ್ರಾಯಗಳು ಇದ್ದರೆ ಆ ಭಿನ್ನಾಭಿಪ್ರಾಯಗಳನ್ನು ತಿಳಿಗೊಳಿಸುವ, ಆ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸುವ ಕೆಲಸವನ್ನು ಪ್ರಧಾನಮಂತ್ರಿ ಮಾಡ್ತಾರೆ. ಇನ್ನು ಒಂದಿಡೀ ಮಂತ್ರಿಮಂಡಲವನ್ನು ಒಂದು ತಂಡದಂತೆ ಅವರಿಗೆ ಪ್ರೇರೇಪಣೆಯನ್ನು ನೀಡಿ ಸರಿಯಾದ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗುವಂತೆ ಪ್ರೇರಣಾ ಶಕ್ತಿಯನ್ನು ತುಂಬತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿ ಆಗಿರ್ತಾರೆ. ಸಭೆಯಲ್ಲಿ ಚರ್ಚಿಸಿ ನಿರ್ಣಯಿಸಬೇಕಾಗಿರ್ತಕ್ಕಂಥ ವಿಷಯಗಳ ಪಟ್ಟಿ ತಯಾರಿಸುವ ಮತ್ತು ಅದರಂತೆ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳುವ. ಈಗ ಒಂದು ಮಂತ್ರಿಮಂಡಲದ ಸಭೆಯನ್ನು ಕರಿಬೇಕಾಗಿದೆ, ಆ ಸಭೆಯಲ್ಲಿ ಯಾವ ಯಾವ ವಿಷಯಗಳು ಚರ್ಚೆ ಆಗಬೇಕಾಗಿದೆ ಅನ್ನುವ ಒಂದು ಪಟ್ಟಿಯನ್ನು ತಯಾರು ಮಾಡುವ, ಆ ಪಟ್ಟಿಯಲ್ಲಿರುವ ಕಾರ್ಯಸೂಚಿಯಂತೆಯೇ ಕೆಲಸಗಳು ನಿರ್ವಹಿಸಿಕೊಂಡು ಹೋಗುವಂತೆ ನೋಡಿಕೊಂಡು ಹೋಗ್ತಕ್ಕಂಥ ನಿಯಂತ್ರಣದ ಅಧಿಕಾರಗಳನ್ನು ಪ್ರಧಾನಮಂತ್ರಿಗಳು ಹೊಂದಿರುತ್ತಾರೆ. ಅಂಥ ಒಂದು ಕಂಟ್ರೋಲನ್ನು ಆತ ಇಟ್ಕೊಂಡಿರ್ತಾರೆ. ಇನ್ನು ರಾಷ್ಟ್ರಪತಿ ಮತ್ತು ಕ್ಯಾಬಿನೆಟ್ನ ನಡುವೆ ಸೇತುವೆ. ಪ್ರಧಾನಮಂತ್ರಿಗಳು ಸರ್ಕಾರ ಮತ್ತು ರಾಷ್ಟ್ರಪತಿಗಳ ನಡುವೆ ಸೇತುವೆಯ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ಳುವ ಎಲ್ಲ ಪ್ರಮುಖ ನಿರ್ಣಯಗಳನ್ನು ರಾಷ್ಟ್ರಪತಿಗಳಿಗೆ ಮನವರಿಕೆ ಮಾಡಿಕೊಡುವ ಮತ್ತು ಗಮನಕ್ಕೆ ತರುವ, ರಾಷ್ಟ್ರಪತಿಗಳ ಆದೇಶಗಳನ್ನು ಮಂತ್ರಿಮಂಡಲಕ್ಕೆ ತಲುಪಿಸುವ ಎಲ್ಲ ಕೆಲಸಗಳನ್ನು ಪ್ರಧಾನಮಂತ್ರಿ ಮಾಡ್ತಾರೆ. ಸಂವಿಧಾನದ 78ನೆಯ ವಿಧಿ ಪ್ರಕಾರ ರಾಷ್ಟ್ರದ ಆಡಳಿತದ ಬಗ್ಗೆ ಸಂಸತ್ತಿನಲ್ಲಿ ಮಂಡಿಸಬೇಕಾದ ಶಾಸನಗಳ ಬಗ್ಗೆ ರಾಷ್ಟ್ರಪತಿಗಳು ಇಷ್ಟಪಟ್ಟಾಗ ಕೇಳಿದರೆ ಆ ರಾಷ್ಟ್ರಪತಿಗಳಿಗೆ ಮಾಹಿತಿಯನ್ನು ನೀಡುವ, ರಾಷ್ಟ್ರದ ಆಡಳಿತ ವ್ಯವಸ್ಥೆಯನ್ನು ನಿಭಾಯಿಸಿಕೊಂಡು ಹೋಗಲಿಕ್ಕಾಗಿ ಹೊಸ ಹೊಸ ಕಾನೂನುಗಳನ್ನು ಜಾರಿಗೆ ತರಬೇಕಾದಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಗಳೇನಾದರೂ ಮಾಹಿತಿಗಳನ್ನು ಕೇಳಿದರೆ ಆ ಮಾಹಿತಿಗಳನ್ನು ರಾಷ್ಟ್ರಪತಿಗಳಿಗೆ ಒದಗಿಸುವ, ಪ್ರಧಾನಮಂತ್ರಿಗಳ ಮತ್ತು ರಾಷ್ಟ್ರಪತಿಗಳ ನಡುವಿನ ಸಂಬಂಧ ಸೌಹಾರ್ದಯುತವಾಗಿರ್ತದೆ, ಸರ್ಕಾರ ಸುಲಲಿತವಾಗಿ ಕಾರ್ಯನಿರ್ವಹಿಸ್ತದೆ. ಎಷ್ಟರ ಮಟ್ಟಿಗೆ ರಾಷ್ಟ್ರಪತಿಗಳ ಮತ್ತು ಪ್ರಧಾನಮಂತ್ರಿಗಳ ನಡುವಿನ ಸಂಬಂಧಗಳು ಸುಲಲಿತವಾಗಿರ್ತಾವೋ ಸ್ನೇಹಮಯವಾಗಿರ್ತವೋ, ಸೌಹಾರ್ದಮಯವಾಗಿರ್ತವೋ ಅಲ್ಲಿಯವರೆಗೆ ರಾಷ್ಟ್ರದ ಆಡಳಿತದ ಕೆಲಸ, ಸರ್ಕಾರದ ಆಡಳಿತದ ಕೆಲಸ ಸುಲಲಿತವಾಗಿ ಇರ್ತದೆ. ಆ ಕಾರಣಕ್ಕಾಗಿ ಪ್ರಧಾನಮಂತ್ರಿಯಾಗಿರ್ತಕ್ಕಂಥವರು ರಾಷ್ಟ್ರಪತಿ ಮತ್ತು ಕ್ಯಾಬಿನೆಟ್ಟಿನ ನಡುವೆ ಸಂಪರ್ಕದ ಸೇತುವೆ ಆಗಿರ್ತಾರೆ, ಸಂಪರ್ಕದ ಸೇತುವೆ ಆಗಿರ್ತಾರೆ. ಇನ್ನು ಸಂಸತ್ತಿನ ನಾಯಕ, ಈಗಾಗಲೇ ಒಬ್ಬ ಪ್ರಧಾನಮಂತ್ರಿಯಾಗಿರ್ತಕ್ಕಂಥವರು ಸಂಸತ್ತಿನಲ್ಲಿ, ಲೋಕಸಭೆಯಲ್ಲಿ ಬಹುಮತ ಪಡೆದಿರುವ ರಾಜಕೀಯ ಪಕ್ಷದ ನಾಯಕ, ಮೂರನೇ ಎರಡರಷ್ಟು ಬಹುಮತವನ್ನು ಪಡೆದಿರ್ತಕ್ಕಂಥ ರಾಜಕೀಯ ಪಕ್ಷದ ನಾಯಕನಾಗಿರ್ತಕ್ಕಂಥವ್ರು. ಇವರು ಯಾವುದೇ ಸದನದ ಸದಸ್ಯರಾಗಿರುತ್ತಾರೋ ಅದರ ನಾಯಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ರಾಜ್ಯಸಭೆಯ ಸದಸ್ಯರಾಗಿದ್ದುಕೊಂಡು ಪ್ರಧಾನಮಂತ್ರಿಗಳಾಗಿದ್ದರೆ ರಾಜ್ಯಸಭೆಯ ನಾಯಕರಾಗಿ, ಲೋಕಸಭೆಯ ಸದಸ್ಯರಾಗಿದ್ದರೆ ಲೋಕಸಭೆಯ ನಾಯಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಸರ್ಕಾರದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನೀತಿಯನ್ನು ಸಂಸತ್ತಿನಲ್ಲಿ ಪ್ರಕಟಿಸಿ ಚರ್ಚೆಗೆ ಅವಕಾಶವನ್ನು ಕಲ್ಪಿಸ್ತಾರೆ. ರಾಷ್ಟ್ರೀಯ ವಿಷಯಗಳು, ಅಂತಾರಾಷ್ಟ್ರೀಯ ವಿಷಯಗಳು ಏನಿದ್ದಾವೆ, ಈ ಎರಡು ವಿಷಯಗಳ ನೀತಿಗಳನ್ನು ಸಂಸತ್ತಿನಲ್ಲಿ ಮಂಡಿಸಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ತುರ್ತು ಮತ್ತು ಪ್ರಮುಖ ವಿಷಯಗಳನ್ನು ವಿರೋಧ ಪಕ್ಷಗಳೊಂದಿಗೆ ಚರ್ಚಿಸಿ ಅಂತಹ ವಿಷಯಗಳಿಗೆ ಸಂಬಂಧಪಟ್ಟಂಥ ಮಸೂದೆಗಳನ್ನು ಅಂಗೀಕರಿಸುವಲ್ಲಿ ಅವರ ಸಹಕಾರವನ್ನು ಅಪೇಕ್ಷಿಸುತ್ತಾರೆ. ಯಾವುದೋ ಒಂದು ತುರ್ತು ವಿಷಯದ ಬಗ್ಗೆ ಕಾನೂನನ್ನು ನಿರ್ಮಾಣ ಮಾಡಬೇಕಾಗಿದೆ, ಆಡಳಿತವನ್ನು ನಿರ್ವಹಿಸಬೇಕಾಗಿದೆ. ಅಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರ ಜೊತೆಗೆ ಸೌಹಾರ್ದಯುತವಾಗಿ, ಸ್ನೇಹಯುತವಾಗಿ ಕುಳಿತುಕೊಂಡು ಇಂತಿಂಥ ಕಾರಣಕ್ಕಾಗಿ ಇದನ್ನು ನಾವು ಮಾಡಬೇಕಾಗಿದೆ ಅಂತೇಳಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಆ ಶಾಸನವನ್ನು ರಚನೆ ಮಾಡುವ ಕೆಲಸವನ್ನು ಸುಲಭ ಮಾಡಿಕೊಳ್ತಾರೆ. ಇನ್ನು ಸದನದಲ್ಲಿ ಉದ್ಭವಿಸುವ ಪ್ರಶ್ನೆಗಳಿಗೆ ಮಂತ್ರಿಗಳು ಸಮರ್ಪಕವಾಗಿ ಉತ್ತರಿಸದೇ ಇದ್ದಾಗ, ಲೋಕಸಭೆ ನಡೀತಾ ಇರ್ತದೆ, ಒಂದು ಅಧಿವೇಶನದಲ್ಲಿ ನಡೀತಾ ಇರ್ತದೆ. ಸದನದ ಯಾವುದೇ ಒಬ್ಬ ಸದಸ್ಯ ಏನು ಮಾಡ್ತಾರೆ, ಒಬ್ಬ ಮಂತ್ರಿಗೆ ಒಂದು ಪ್ರಶ್ನೆಯನ್ನು ಹಾಕ್ತಾರೆ. ಆ ಪ್ರಶ್ನೆ ಹಾಕಿದಾಗ ಆ ಪ್ರಶ್ನೆಗೆ ಸಂಬಂಧಪಟ್ಟಂಥ ಮಂತ್ರಿ ಮತ್ತು ಮಂತ್ರಿಮಂಡಲದ ಸದಸ್ಯರು ಯಾರೂ ಕೂಡ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ಪ್ರಧಾನಮಂತ್ರಿಯು ತಾವು ಖುದ್ದಾಗಿ ಆ ಪ್ರಶ್ನೆಗೆ ಉತ್ತರವನ್ನು ನೀಡಿ ಸದನದ ಎಲ್ಲ ಡೌಟ್ಗಳನ್ನು, ಸದನದ ಎಲ್ಲ ಗುಮಾನಿಗಳನ್ನು, ಸದನ ಹೊಂದಿರತಕ್ಕಂಥ ಯಾವುದೇ ಆ ಪ್ರಶ್ನೆಗಳನ್ನು ತಿಳಿಗೊಳಿಸುವ, ಅವುಗಳಿಗೆ ಉತ್ತರವನ್ನು ನೀಡ್ತಕ್ಕಂಥ ಕೆಲಸವನ್ನು ಪ್ರಧಾನಮಂತ್ರಿಗಳು ಮಾಡ್ತಾರೆ. ಇನ್ನು ರಾಷ್ಟ್ರದ ನಾಯಕ, ಪ್ರಧಾನಮಂತ್ರಿಗಳು ರಾಷ್ಟ್ರದ ನಾಯಕರಾಗಿ ಅಂತಾರಾಷ್ಟ್ರೀಯ ಮಟ್ಟದ ಸಭೆಗಳಲ್ಲಿ ಭಾಗವಹಿಸುವ, ಭಾರತವನ್ನು ಪ್ರತಿನಿಧಿಸುವ ನಿಯೋಗಗಳ ಮುಖ್ಯಸ್ಥರಾಗಿರುತ್ತಾರೆ. ಭಾರತವನ್ನು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿ ಆಗಿರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಸಭೆಗಳಲ್ಲಿ, ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಭಾರತದ ಪರವಾಗಿ ಭಾರತವನ್ನು ಪ್ರತಿನಿಧಿಸುವ ಮುಖ್ಯ ವ್ಯಕ್ತಿಯಾಗಿ ಪ್ರಧಾನಮಂತ್ರಿ ಇರ್ತಾರೆ. ಅತ್ಯಂತ ಜರೂರು ಮತ್ತು ರಾಷ್ಟ್ರೀಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವರು ರಾಷ್ಟ್ರವನ್ನು ಬಹಳಷ್ಟು ತುರ್ತಾಗಿ ಮತ್ತು ಜರೂರಾಗಿ ಯಾವುದಾದ್ರೂ ಕೆಲಸಗಳನ್ನು ಕೈಗೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರವನ್ನುದ್ದೇಶಿಸಿ ಮಾತನಾಡುವ, ರಾಷ್ಟ್ರವನ್ನುದ್ದೇಶಿಸಿ ಭಾಷಣವನ್ನು ಮಾಡುವ, ತಮ್ಮ ಸರ್ಕಾರದ ನೀತಿಗಳ ಸಾಧನೆ ಮತ್ತು ವೈಫಲ್ಯಕ್ಕೆ ಪ್ರಧಾನಮಂತ್ರಿಗಳು ನೇರವಾಗಿ ಜವಾಬ್ದಾರರೂ ಕೂಡ ಆಗಿರುತ್ತಾರೆ. ತಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಂದ ಏನಾದರೂ ತೊಡಕುಗಳಾಗಿದ್ದರೆ, ತಪ್ಪುಗಳಾಗಿದ್ದರೆ, ಸರ್ಕಾರದ ಕಾರ್ಯಕ್ರಮಗಳು ವೈಫಲ್ಯಕ್ಕೊಳಗಾಗಿದ್ದರೆ ಆ ಎಲ್ಲ ವೈಫಲ್ಯಗಳಿಗೆ ಪ್ರಧಾನಮಂತ್ರಿಗಳೇ ನೇರವಾದ ಜವಾಬ್ದಾರಯುತ ವ್ಯಕ್ತಿ ಆಗಿರ್ತಾರೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ವೈಯಕ್ತಿಕ ವರ್ಚಸ್ಸನ್ನು ಮತ್ತು ವ್ಯಕ್ತಿತ್ವದಿಂದ ನಾಯಕನನ್ನಾಗಿ ತನ್ನನ್ನು ತಾನು ಗುರುತಿಸಿಕೊಳ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ತನ್ನ ಬುದ್ಧಿಶಕ್ತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಹರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಬುದ್ಧಿಶಕ್ತಿಯಿಂದ ತನ್ನ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುವ ಮತ್ತು ನಾಯಕತ್ವದ ಗುಣವನ್ನು ಪ್ರದರ್ಶನಕ್ಕೆ ಇಡ್ತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿ ಆಗಿರ್ತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ನೇಮಕಾತಿ ಅಧಿಕಾರಗಳು. ಏನಿದು ನೇಮಕಾತಿ ಅಧಿಕಾರಗಳು? ನೇಮಕಾತಿ ಅಧಿಕಾರಗಳಲ್ಲಿ ಪ್ರಧಾನಮಂತ್ರಿಗಳ ಪಾತ್ರ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ರಾಷ್ಟ್ರಪತಿಗಳೇ ಎಲ್ಲ ಸಂವಿಧಾನಿಕ ಉನ್ನತ ಹುದ್ದೆಗಳನ್ನು ನೇಮಕ ಮಾಡುತ್ತಾರೆಯಾದರೂ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಆ ವ್ಯಕ್ತಿಗಳನ್ನು, ಆ ಅಧಿಕಾರಿಗಳನ್ನು ನೇಮಕ ಮಾಡುತ್ತಾರೆ. ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ಇತರೆ ನ್ಯಾಯಾಧೀಶರು, ಭಾರತದ ಎಲ್ಲ ಉಚ್ಚ ನ್ಯಾಯಾಲಯಗಳ ಮುಖ್ಯ ನ್ಯಾಯಾಧೀಶರು, ಇತರೆ ನ್ಯಾಯಾಧೀಶರು, ಭಾರತದ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರು, ಭಾರತದ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು, ಇತರೆ ಆಯುಕ್ತರು, ಅಟಾರ್ನಿ ಜನರಲ್ಲರು, ಆಡಿಟರ್ ಜನರಲ್ಲರು, ಕೇಂದ್ರ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರು, ಹಣಕಾಸು ಆಯೋಗಗಳ ಉಪಾಧ್ಯಕ್ಷರು ಮತ್ತು ಸದಸ್ಯರು, ಕೇಂದ್ರ ಯೋಜನಾ ಆಯೋಗದ ಉಪಾಧ್ಯಕ್ಷರು ಮತ್ತು ಸದಸ್ಯರು, ಇವರನ್ನೆಲ್ಲರನ್ನ ನೇಮಕ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯು ರಾಷ್ಟ್ರಪತಿಗಳಿಗೆ ಇಂಥವರನ್ನೇ ಇಂಥ ಹುದ್ದೆಗೆ ನೇಮಕ ಮಾಡಬೇಕೆಂದು ಶಿಫಾರಸು ಮಾಡುವ, ಸಲಹೆಯನ್ನು ಮಾಡ್ತಕ್ಕಂಥ ಅಧಿಕಾರವನ್ನು ಹೊಂದಿರತಕ್ಕಂಥವರಾಗಿದ್ದಾರೆ. ಆದ್ದರಿಂದ ಈ ಎಲ್ಲ ನೇಮಕಾತಿಯ ಅಧಿಕಾರಗಳು ಯಾರಲ್ಲಿ ಇವೆ? ಪ್ರಧಾನಮಂತ್ರಿಗಳಲ್ಲಿಯೇ ಇದ್ದಾವೆ ಅಂತ ಹೇಳ್ಬೋದು. ಇನ್ನು ಇತರೆ ಅಧಿಕಾರಗಳಿಗೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿಯು ವಿದೇಶಾಂಗ ವ್ಯವಹಾರ, ರಾಷ್ಟ್ರದ ರಕ್ಷಣೆ, ಹಣಕಾಸು, ಗೃಹ ಮತ್ತು ಆರ್ಥಿಕ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂಥ ಅಧಿಕಾರವನ್ನು ಹೊಂದಿರುತ್ತಾರೆ. ಇವು ಬಹಳಷ್ಟು ಮುಖ್ಯವಾದಂಥ ಇಲಾಖೆಗಳು, ಖಾತೆಗಳು, ಸಚಿವಾಲಯಗಳು. ಇವುಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂಥ ಅಧಿಕಾರವನ್ನು ಹೊಂದಿರ್ತಾರೆ. ಯಾವ್ಯಾವು? ಭಾರತದ ಪ್ರಧಾನಮಂತ್ರಿಗಳು ವಿದೇಶಾಂಗ ವ್ಯವಹಾರ, ರಾಷ್ಟ್ರದ ರಕ್ಷಣೆ, ಹಣಕಾಸು, ಗೃಹ ಮತ್ತು ಆರ್ಥಿಕ ವ್ಯವಹಾರಗಳು, ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿಯಾಗಿರ್ತಕ್ಕಂಥವರು ವಿಶೇಷವಾದಂಥ ಅಧಿಕಾರವನ್ನು ಹೊಂದಿರ್ತಾರೆ. ಎಲ್ಲ ಅಂತಾರಾಷ್ಟ್ರೀಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಮುಖ್ಯ ವಕ್ತಾರರಾಗಿರುತ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಯಾವುದೇ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನು ನೀಡ್ತಕ್ಕಂಥ ವಕ್ತಾರರಾಗಿ ಪ್ರಧಾನಮಂತ್ರಿಗಳೇ ಇರ್ತಾರೆ. ಯುದ್ಧ ಮತ್ತು ಶಾಂತಿಗೆ ಸಂಬಂಧಿಸಿದಂತೆ ಇವರು ಅತಿ ಮುಖ್ಯ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರದ ಜವಾಬ್ದಾರಿಯನ್ನು, ಅಧಿಕಾರ ಮತ್ತು ಜವಾಬ್ದಾರಿಯನ್ನು ಹೊಂದಿರತಕ್ಕಂಥವರಾಗಿರ್ತಾರೆ. ಯುದ್ಧ ಮತ್ತು ಶಾಂತಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದಂಥ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಪ್ರಮುಖ ವ್ಯಕ್ತಿ ಮತ್ತು ಪ್ರಮುಖ ಜವಾಬ್ದಾರಿಯುತ ವ್ಯಕ್ತಿ ಈತ ಪ್ರಧಾನಮಂತ್ರಿ ಆಗಿರ್ತಾರೆ. ವಿದೇಶಿ ಆಕ್ರಮಣ ಅಥವಾ ಸಶಸ್ತ್ರ ದಂಗೆ ಇಂತಹ ಪರಿಸ್ಥಿತಿಗಳಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲು ರಾಷ್ಟ್ರಪತಿಗಳಿಗೆ ಸಲಹೆ ನೀಡುವ ಅಧಿಕಾರವನ್ನು ಕೂಡ ಹೊಂದಿರುತ್ತಾರೆ. ತುರ್ತು ಪರಿಸ್ಥಿತಿ ಅಥವಾ ಯಾವುದು ವಿದೇಶಿ ಆಕ್ರಮಣ ಮತ್ತು ಸಶಸ್ತ್ರ ದಂಗೆ ಇಂತಹ ಸಂದರ್ಭಗಳಲ್ಲಿ ರಾಷ್ಟ್ರಪತಿಗಳಿಗೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿ ಅಂತ ಹೇಳಿ ಸಲಹೆಯನ್ನು ನೀಡ್ತಕ್ಕಂಥ ಪ್ರಮುಖ ವ್ಯಕ್ತಿ ಯಾರಾಗಿರ್ತಾರೆ? ಪ್ರಧಾನಮಂತ್ರಿ ಆಗಿರ್ತಾರೆ. ಯೋಜನಾ ಆಯೋಗ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿ ಮತ್ತು ಅಂತಾರಾಜ್ಯ ಸಮಿತಿಗಳಿಗೆ ಯೋಜನಾ ಆಯೋಗ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ರಾಷ್ಟ್ರೀಯ ಭಾವೈಕ್ಯತಾ ಮಂಡಳಿ ಮತ್ತು ಅಂತಾರಾಜ್ಯ ಮಂಡಳಿಗಳಿಗೆ ಪ್ರಧಾನಮಂತ್ರಿಗಳೇ ಖುದ್ದಾಗಿ ಅಧ್ಯಕ್ಷರಾಗಿರುತ್ತಾರೆ. ಅವರೇ ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ.
ಇನ್ನು ಕೇಂದ್ರ ಮಂತ್ರಿಮಂಡಲದಲ್ಲಿ ಪ್ರಧಾನಮಂತ್ರಿಗಳು ನಿರ್ಣಾಯಕವಾದಂಥ ಪಾತ್ರವನ್ನು ನಿರ್ವಹಿಸ್ತಾರೆ. ಪ್ರಧಾನಮಂತ್ರಿಗಳೇ ಕೇಂದ್ರ ಮಂತ್ರಿಮಂಡಲದ ಜೀವಾಳವಾಗಿ ಕೆಲಸವನ್ನು ಮಾಡ್ತಾರೆ. ಅಂತಾರಾಷ್ಟ್ರೀಯ ನೀತಿಯನ್ನು ನಿರ್ಧರಿಸುವ ಅಧಿಕಾರ ಪ್ರಧಾನಮಂತ್ರಿಗಳದ್ದಾಗಿರುತ್ತದೆ. ಅವರ ವ್ಯಕ್ತಿತ್ವ ಸರ್ಕಾರದ ಕಾರ್ಯನಿರ್ವಹಣೆಯಲ್ಲಿ ಪರಿಣಾಮವನ್ನು ಬೀರ್ತದೆ. ಒಟ್ಟಾರೆಯಾಗಿ ಪ್ರಧಾನಮಂತ್ರಿಯು ಬಹಳಷ್ಟು ಮುಖ್ಯವಾದಂಥ ಒಂದು ಪಾತ್ರವನ್ನು ನಿರ್ವಹಿಸ್ತಾರೆ. ರಾಷ್ಟ್ರಪತಿಗಳ ಸಲಹೆಗಾರರಾಗಿ, ಕ್ಯಾಬಿನೆಟ್ಟಿನ ನಾಯಕರಾಗಿ, ಸದನದ ನಾಯಕರಾಗಿ, ಸಂಸತ್ತಿನ ನಾಯಕರಾಗಿ, ರಾಷ್ಟ್ರದ ನಾಯಕರಾಗಿ ಸಂಪೂರ್ಣವಾದಂಥ ಆಡಳಿತದ ಜವಾಬ್ದಾರಿಯ ಹೊಣೆಗಾರಿಕೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿಯಾಗಿರ್ತಾರೆ. ಆ ಕಾರಣಕ್ಕಾಗಿ ಪ್ರಧಾನಮಂತ್ರಿಯವರನ್ನು ನೈಜ ಕಾರ್ಯಾಂಗದ ಮುಖ್ಯಸ್ಥ, ನೈಜ ಕಾರ್ಯಾಂಗದ ಮುಖ್ಯಸ್ಥ ಅಂತೇಳಿ ಕರೀತಾರೆ. ಇದಿಷ್ಟು ಪ್ರಧಾನಮಂತ್ರಿಗಳ ನೇಮಕ ಮತ್ತು ಅಧಿಕಾರ ಹಾಗೂ ಕಾರ್ಯಗಳ ಬಗ್ಗೆ. ಮುಂದಿನ ತರಗತಿನಲ್ಲಿ ಕೇಂದ್ರ ಮಂತ್ರಿಮಂಡಲ ಹೇಗೆ ರಚನೆ ಆಗ್ತದೆ, ಕೇಂದ್ರ ಮಂತ್ರಿಮಂಡಲ ಯಾವ್ಯಾವ ಕೆಲಸಗಳನ್ನು ಮಾಡ್ತದೆ, ಹೇಗೆಲ್ಲ ಕೆಲಸಗಳನ್ನು ನಿರ್ವಹಿಸ್ಕೊಂಡು ಹೋಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ.